ಹಲೋ ಎವ್ರಿವನ್, ನಮಸ್ಕಾರ ಎಲ್ಲರಿಗೂ. ನಾನು ನಿಮ್ಮ uttam sir. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಸೈಮನ್ ಆಯೋಗ, Simon Commission ಕುರಿತು ಚರ್ಚೆ ಮಾಡೋಣ. ಹಾಗಾದರೆ ಸೈಮನ್ ಆಯೋಗ ಯಾವಾಗ ನೇಮಕ ಆಯಿತಪ್ಪ ಅಂತಂದ್ರೆ ನವೆಂಬರ್ ಹತ್ತೊಂಬತ್ತು ನೂರ ಇಪ್ಪತ್ತೇಳರಂದು ನೇಮಕ ಆಗ್ತದೆ. ಎಲ್ಲಿ ನೇಮಕ ಆಗ್ತತಿಪ್ಪ ಅಂತಂದ್ರೆ ಇದು ಇಂಗ್ಲೆಂಡಿನಲ್ಲಿ ನೇಮಕ ಆಗ್ತತಿ. ಇಂಗ್ಲೆಂಡಿನಲ್ಲಿ ಇದು ನೇಮಕ ಆಗ್ತತಿ. ಹಾಗಾದ್ರೆ ಈ ಸೈಮನ್ ಆಯೋಗವನ್ನು ನೇಮಕ ಮಾಡಲಿಕ್ಕೆ ಏನು ಉದ್ದೇಶ ಅಂತಂದ್ರ ಹತ್ತೊಂಬತ್ತು ನೂರ ಹತ್ತೊಂಬತ್ತರಲ್ಲಿ ಜಾರಿಯಾಗಿರ್ತಕ್ಕಂಥ ಮಾಂಟೆಗೋ ಚೇಮ್ಸ್ಫರ್ಡ್ ಸುಧಾರಣೆಗಳು, ಮಾಂಟೆಗೋ ಚೇಮ್ಸ್ಫರ್ಡ್ ಸುಧಾರಣೆಗಳು ಮತ್ತು ಭಾರತದ ಸ್ಥಿತಿಗತಿಯ ಕುರಿತು ಅಧ್ಯಯನ ಮಾಡಲಿಕ್ಕೆ ಈ ಸೈಮನ್ ಆಯೋಗವನ್ನ ನೇಮಕ ಮಾಡಲಾಗ್ತೈತಿ. ಹತ್ತೊಂಬತ್ತು ನೂರ ಹತ್ತೊಂಬತ್ತರ ಮಾಂಟೆಗೋ ಚೇಮ್ಸ್ಫರ್ಡ್ ಸುಧಾರಣೆಗಳು ಭಾರತದ ಸ್ಥಿತಿಗತಿ ಕುರಿತು ಅಧ್ಯಯನ ಮಾಡಲಿಕ್ಕೆ. ಯಾಕೆ ಹತ್ತೊಂಬತ್ತು ನೂರ ಹತ್ತೊಂಬತ್ತರಲ್ಲಿ ಇದನ್ನ ಭಾರತದ ಸ್ಥಿತಿಗತಿಯನ್ನು ಅಧ್ಯಯನ ಮಾಡಬೇಕು ಅಂತಂದ್ರೆ ಈ ಹತ್ತೊಂಬತ್ತು ನೂರ ಹತ್ತೊಂಬತ್ತರ ಇಸ್ವಿ ಐತಲ್ಲ, ಭಾಳ ಇಂಪಾರ್ಟೆಂಟ್ ಐತಿ. ಯಾಕೆ ಅಂತಂದ್ರೆ ಇದೇ ವರ್ಷದಲ್ಲಿ ಏನಾಗ್ತತಿಪ್ಪ ಅಂತಂದ್ರ ರೌಲತ್ ಕಾಯ್ದೆಯನ್ನ ಜಾರಿಗೆ ಮಾಡಿರ್ತಾರ. ಹತ್ತೊಂಬತ್ತು ನೂರ ಹತ್ತೊಂಬತ್ತರಲ್ಲಿ ರೌಲತ್ ಕಾಯ್ದೆಯನ್ನ ಜಾರಿಗೆ ಮಾಡಿರ್ತಾರ. ಈ ಹತ್ತೊಂಬತ್ತು ನೂರ ಹತ್ತೊಂಬತ್ತರಲ್ಲೇ ಏನಾಗಿರ್ತೈತಿಪ್ಪ ಅಂತಂದ್ರ ಜಲಿಯನ್ ವಾಲಾಬಾಗ್ ದುರಂತನೂ ಕೂಡ ಆಗಿರ್ತೈತಿ. ಹತ್ತೊಂಬತ್ತು ನೂರ ಹತ್ತೊಂಬತ್ತರಲ್ಲಿ ಜಲಿಯನ್ ವಾಲಾಬಾಗ್ ದುರಂತ, ಜಲಿಯನ್ ವಾಲಾಬಾಗ್ ದುರಂತ ಕೂಡ ಇದೇ ವರ್ಷದಲ್ಲಿ ಆಗಿರ್ತೈತಿ. ಮತ್ತೆ ಹತ್ತೊಂಬತ್ತು ನೂರ ಹತ್ತೊಂಬತ್ತರಲ್ಲಿಯೇ ಹಂಟರ್ ಆಯೋಗವನ್ನು ಕೂಡ ನೇಮಕ ಮಾಡಿರ್ತಾರ. ಹತ್ತೊಂಬತ್ತು ನೂರ ಹತ್ತೊಂಬತ್ತರಲ್ಲಿ ಏನಪ್ಪಾ ಅಂತಂದ್ರ ಹಂಟರ್ ಆಯೋಗವನ್ನು ಕೂಡ ನೇಮಕ ಮಾಡಿರ್ತಾರ. ಈ ಒಂದು ವರ್ಷ ಐತಲ್ಲ, ಈ ವರ್ಷದಲ್ಲಿ ಭಾರತದಲ್ಲಿ ತೀವ್ರವಾಗಿ ಹೋರಾಟ ಕೂಡ ನಡೀತಿರ್ತೈತಿ. ತೀವ್ರವಾಗಿ ಹೋರಾಟ ನಡೀತಿರ್ತೈತಿ. ಏನು ರೌಲತ್ ಕಾಯ್ದೆ ವಿರುದ್ಧ, ಆಮೇಲೆ ಜಲಿಯನ್ ವಾಲಾಬಾಗ್ ದುರಂತದ ವಿರುದ್ಧ. ಹತ್ತೊಂಬತ್ತು ನೂರ ಹತ್ತೊಂಬತ್ತರಲ್ಲಿ ಹಂಟರ್ ಆಯೋಗ ನೇಮಕ ಆಗಿರ್ತೈತಿ ಜಲಿಯನ್ ವಾಲಾಬಾಗ್ ದುರಂತದ ಕುರಿತು ಅಧ್ಯಯನ ಮಾಡಲಿಕ್ಕೆ. ಹಾಗಾಗಿ ಹತ್ತೊಂಬತ್ತು ನೂರ ಹತ್ತೊಂಬತ್ತರಲ್ಲಿ ಭಾರತದ ಸ್ಥಿತಿಗತಿ ಹೆಂಗಿರ್ತೈತಿಪ್ಪ ಅಂತಂದ್ರ ಬ್ರಿಟಿಷ್ ಸರ್ಕಾರದ ವಿರುದ್ಧ ತೀವ್ರ ಹೋರಾಟ ನಡೀತಿರ್ತೈತಿ. ಆ ಕಾರಣಕ್ಕಾಗಿ ಮಾಂಟೆಗೋ ಚೇಮ್ಸ್ಫರ್ಡ್ ಸುಧಾರಣೆಗಳ ಜೊತೆಗೆ ಭಾರತದ ಸ್ಥಿತಿಗತಿ ಹೇಗಿದೆ ಅನ್ನೋದನ್ನ ಅಧ್ಯಯನ ಮಾಡಲಿಕ್ಕೆ ಈ ಸೈಮನ್ ಆಯೋಗವನ್ನ ನೇಮಕ ಮಾಡ್ತಾರ. ಮತ್ತೆ ಎಷ್ಟರ ಮಟ್ಟಿಗೆ ಹತ್ತೊಂಬತ್ತು ನೂರ ಹತ್ತೊಂಬತ್ತರ ಚೇಮ್ಸ್ಫರ್ಡ್ ಸುಧಾರಣೆಗಳು ಭಾರತದಲ್ಲಿ ಜಾರಿಯಾಗಿದ್ದಾವೆ ಅನ್ನೋದನ್ನು ಕೂಡ ಏನು ಮಾಡ್ಬೇಕಾಗಿರ್ತೈತಿ, ಅಧ್ಯಯನ ಮಾಡ್ಬೇಕಾಗಿರ್ತೈತಿ. ಆ ಕಾರಣಕ್ಕಾಗಿ ಸೈಮನ್ ಆಯೋಗವನ್ನ ಹತ್ತೊಂಬತ್ತು ನೂರ ಇಪ್ಪತ್ತೇಳರಂದು ಇಂಗ್ಲೆಂಡಿನಲ್ಲಿ ಇದನ್ನ ನೇಮಕ ಮಾಡ್ಲಾಗ್ತೈತಿ. ಹಾಗಾದ್ರೆ ಈ ಆಯೋಗದಲ್ಲಿ ಎಷ್ಟು ಜನ ಸದಸ್ಯರಿದ್ರಪ್ಪ ಅಂತಂದ್ರ ಏಳು ಜನ ಸದಸ್ಯರಿದ್ದರು. ಒಟ್ಟು ಸದಸ್ಯರ ಸಂಖ್ಯೆ ಏಳು, ಒನ್ ಪ್ಲಸ್ ಸಿಕ್ಸ್. ಈ ಒನ್ ಅನ್ನೋದೇನಪ್ಪ ಅಂತಂದ್ರ ಈ ಆಯೋಗಕ್ಕ ಅಧ್ಯಕ್ಷರನ್ನ ಯಾರನ್ನಾಗಿ ನೇಮಕ ಮಾಡಿರ್ತಾರಪ್ಪ ಅಂತಂದ್ರ Sir John Simon. Sir John Simon. ಅದಕ್ಕೆ ಈ ಆಯೋಗವನ್ನ ಸೈಮನ್ ಆಯೋಗ ಅಂತ ಹೇಳಿ ಕರಿತೀವಿ. ಸರ್ ಜಾನ್ ಸೈಮನ್ ಅಧ್ಯಕ್ಷರಾಗಿದ್ದರಿಂದ ಇದನ್ನ ಸೈಮನ್ ಆಯೋಗ, ಸೈಮನ್ ಕಮಿಷನ್ ಅಂತ ಹೇಳಿ ಕರಿತೀವಿ. ಒಬ್ರು ಅಧ್ಯಕ್ಷರು, ಆರು ಜನ ಇತರೆ ಸದಸ್ಯರು ಸೇರಿ ಏಳು ಜನರು ಆಯೋಗದಲ್ಲಿ ಇರ್ತಾರೆ. ಇದು ಭಾರತಕ್ಕೆ ಬಂದದ್ದು ಯಾವಾಗ ಅಂತಂದ್ರ ಹತ್ತೊಂಬತ್ತು ನೂರ ಇಪ್ಪತ್ತೆಂಟು. ಎಲ್ಲಿ ಬಂದಿದ್ದು ಫಸ್ಟ್ ಟೈಮ್ ಅಂತಂದ್ರೆ ಇದು ಮುಂಬೈನಲ್ಲಿ ಬಂದಿಳ್ಕೋತೈತಿ, ಮುಂಬೈನಲ್ಲಿ ಬಂದಿಳ್ಕೋತೈತಿ. ಹಾಗಾದ್ರೆ ಈ ಆಯೋಗದ ಕುರಿತು ಭಾರತೀಯರ ಪ್ರತಿ ಪ್ರತಿಕ್ರಿಯೆ ಏನಿತ್ತು ಅಂತಂದ್ರ ಸೈಮನ್ ಆಯೋಗದ ವಿರುದ್ಧ ವಿರೋಧ ಪ್ರತಿಕ್ರಿಯೆಯನ್ನ ವ್ಯಕ್ತಪಡಿಸ್ತೈತಿ ಭಾರತ. ಈ ಹತ್ತೊಂಬತ್ತು ನೂರ ಇಪ್ಪತ್ತೆಂಟರಲ್ಲಿ ಮುಂಬೈನಲ್ಲಿ ಬಂದು ಇಳ್ಕೋಬೇಕಾದ್ರನ ಭಾರತೀಯರು ಈ ಆಯೋಗಕ್ಕೆ ಕಪ್ಪು ಬಾವುಟ ತೋರಿಸಿ ಪ್ರತಿಭಟನೆಯನ್ನ ಮಾಡ್ತಾರೆ. ಕಪ್ಪು ಬಾವುಟವನ್ನ ತೋರಿಸಿ ಪ್ರತಿಭಟನೆ ಮಾಡ್ತಾರೆ. ಅಂದ್ರೆ ಸೈಮನ್ ಆಯೋಗ ನಮಗೆ ಬೇಡ, ಸೈಮನ್ ಆಯೋಗ ನಮ್ಗೆ ಬೇಡ ಅಂತೇಳಿ ಕಪ್ಪು ಬಾವುಟ ತೋರಿಸಿ ಮುಂಬೈನಲ್ಲಿ ಕೂಡ ಸಾಂಕೇತಿಕವಾಗಿ ಪ್ರತಿಭಟನೆ ಮಾಡ್ಲಾಗ್ತತಿ. ಸೈಮನ್ ಆಯೋಗದ ವಿರುದ್ಧ ವಿರೋಧ ಅಂತಂದ್ರ ಈ ಹತ್ತೊಂಬತ್ತು ನೂರ ಇಪ್ಪತ್ತೆಂಟಕ್ಕೂ ಮುಂಚೆ ಹತ್ತೊಂಬತ್ತು ನೂರ ಇಪ್ಪತ್ತೇಳು ಮದ್ರಾಸ್ನಲ್ಲಿ ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಅಧಿವೇಶನ ನಡೀತೈತಿ. ಮದ್ರಾಸ್ನಲ್ಲಿ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನ ನಡೀತೈತಲ್ಲ, ಈ ಅಧಿವೇಶನದಲ್ಲಿ ಸೈಮನ್ ಆಯೋಗವನ್ನ ಬಹಿಷ್ಕರಿಸುವ ನಿರ್ಣಯವನ್ನ ಕೈಗೊಳ್ಳಾಗ್ತೈತಿ. ಹತ್ತೊಂಬತ್ತು ನೂರ ಇಪ್ಪತ್ತೇಳರಲ್ಲಿ ಮದ್ರಾಸ್ ಕಾಂಗ್ರೆಸ್ ಅಧಿವೇಶನದಲ್ಲಿ ಸೈಮನ್ ಆಯೋಗವನ್ನ ಬಹಿಷ್ಕರಿಸಲು ನಿರ್ಣಯ ಕೈಗೊಳ್ಳಾಗ್ತೈತಿ. ಹಾಗಾದ್ರೆ ಹತ್ತೊಂಬತ್ತು ನೂರ ಇಪ್ಪತ್ತೇಳರ ಮದ್ರಾಸ್ ಕಾಂಗ್ರೆಸ್ಸಿನ ಅಧಿವೇಶನದ ಅಧ್ಯಕ್ಷರು ಯಾರಾಗಿರ್ತಾರಪ್ಪ ಅಂತಂದ್ರ ಎಂ ಎ ಅನ್ಸಾರಿ ಅವರಾಗಿರ್ತಾರೆ. ಬಹಳಷ್ಟು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆ ಏನಪ್ಪಾ ಅಂತಂದ್ರ ಹತ್ತೊಂಬತ್ತು ನೂರ ಇಪ್ಪತ್ತೇಳರಲ್ಲಿ ಸೈಮನ್ ಆಯೋಗವನ್ನ ಬಹಿಷ್ಕರಿಸಲು ನಿರ್ಧರಿಸಿದ ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನದ ಅಧ್ಯಕ್ಷರು ಯಾರಾಗಿದ್ರಪ್ಪ ಅಂತಂದ್ರ ಅದು ಎಂ ಎ ಅನ್ಸಾರಿ ಅವರಾಗಿರ್ತಾರೆ, ಎಂ ಎ ಅನ್ಸಾರಿ ಅವರಾಗಿರ್ತಾರೆ. ಇದ್ರ ಜೊತೆಗೆ ವಿರೋಧಿಸಿದ ಪ್ರಮುಖ ಭಾರತೀಯರು ಯಾರ್ಯಾರಪ್ಪ ಅಂತಂದ್ರ the first one Tej Bahadur Sapru, Mahatma Gandhiji, Jawaharlal Nehru, Bhagat Singh, Lala Lajpat Roy. ಪಂಜಾಬಿನ ಕೇಸರಿ ಆಗಿರ್ತಕ್ಕಂಥ ಲಾಲಾ ಲಜಪತ್ ರಾಯ್ ಅವರು ಕೂಡ ಇದನ್ನ ವಿರೋಧ ಮಾಡ್ತಾರೆ. ಹಾಗಾದ್ರೆ ಈ ಆಯೋಗವನ್ನ ವಿರೋಧ ಮಾಡಲಿಕ್ಕೆ ಪ್ರಮುಖ ಕಾರಣಗಳು ಏನಪ್ಪಾ ಅಂತಂದ್ರ, ಇಲ್ಲೇನು ಆಯೋಗದಲ್ಲಿ ಏಳು ಜನ ಸದಸ್ಯರಿದ್ರಲ್ಲ, ಈ ಏಳು ಜನ ಸದಸ್ಯರಲ್ಲಿಯೂ ಕೂಡ ಒಬ್ಬರು ಭಾರತೀಯರಿದ್ದಿದ್ದಿಲ್ಲ, ಒಬ್ಬರು ಕೂಡ ಭಾರತೀಯರಿದ್ದಿದ್ದಿಲ್ಲ.
ಇದನ್ನ ವಿರೋಧ ಮಾಡಲಿಕ್ಕೆ ಮುಖ್ಯ ಕಾರಣ ಏನಪ್ಪಾ ಅಂತಂದ್ರ ಈ ಏಳು ಜನ ಸದಸ್ಯರಲ್ಲಿ ಒಬ್ಬನೇ ಒಬ್ಬ ಕೂಡ ಭಾರತೀಯರಿದ್ದಿದ್ದಿಲ್ಲ. ಹಾಗಾದ್ರೆ ಈ ಆಯೋಗದ ಉದ್ದೇಶ ಏನೈತಿಪ್ಪ ಅಂತಂದ್ರ ಹತ್ತೊಂಬತ್ ನೂರ ಹತ್ತೊಂಬತ್ತರ ಮಾಂಟೆಗೋ ಚೇಮ್ಸ್ಫರ್ಡ್ ಜೊತೆಗೆ ಭಾರತದ ಸ್ಥಿತಿಗತಿಯನ್ನ ಅಧ್ಯಯನ ಮಾಡೋದೈತಿ. ಭಾರತದ ಸ್ಥಿತಿಗತಿಯನ್ನ ಅಧ್ಯಯನ ಮಾಡೋದೈತಿ. ಹಾಗಾದ್ರೆ ಭಾರತದ ಸ್ಥಿತಿಗತಿ ಅಥವಾ ಭಾರತದಲ್ಲಿರ್ತಕ್ಕಂಥ ಸಮಸ್ಯೆಗಳನ್ನ ಯಾರು ಅರ್ಥಕೊಂಡಿರ್ತಾರಪ್ಪ ಅಂತಂದ್ರ ಒಬ್ಬ ನಿಜವಾದ ಭಾರತೀಯ ಅರ್ಥ ಮಾಡ್ಕೊಂಡಿರ್ತಾನೆ. ಭಾರತದಲ್ಲಿರ್ತಕ್ಕಂಥ ಸಮಸ್ಯೆ ಏನಿದೆ, ಭಾರತದ ಸ್ಥಿತಿಗತಿ ಏನಿದೆ ಅನ್ನೋದನ್ನ ಯಾರಿಗೆ ಅದು ಗೊತ್ತಿರ್ತೈತಿ ಅಂತಂದ್ರ ಒಬ್ಬ ನಿಜವಾದ ಭಾರತೀಯನಿಗೆ ಗೊತ್ತಿರ್ತೈತಿ. ಹಾಗಾದ್ರೆ ಇವ್ರು ಯಾವ ರೀತಿ ಭಾರತವನ್ನ ಅಧ್ಯಯನ ಮಾಡ್ತಾರೆ ಅನ್ನೋದ ಆಧಾರದ ಮೇಲೆ ಈ ಆಯೋಗದಲ್ಲಿ ಒಬ್ಬನೇ ಒಬ್ಬ ಭಾರತೀಯನಿದ್ದಿದ್ದಿಲ್ಲ ಅಲ್ಲ, ಅದನ್ನ ವಿರೋಧ ಮಾಡ್ತಾರೆ ಅದನ್ನ ವಿರೋಧ ಮಾಡ್ತಾರೆ. ಇದೇ ಸಂದರ್ಭದಲ್ಲಿ ಏನಾಗಿರ್ತೈತಿಪ್ಪ ಅಂತಂದ್ರ ಇದು ಈ ಆಯೋಗ ಬ್ರಿಟಿಷರ ಏಕಪಕ್ಷೀಯ ನಿರ್ಣಯ ಆಗಿರ್ತೈತಿ. ಬ್ರಿಟಿಷರು ಈ ಆಯೋಗವನ್ನು ನೇಮಕ ಮಾಡ್ಕೋಬೇಕಾದ್ರೆ ಭಾರತೀಯರ ಸಲಹೆಯನ್ನ ಪಡೆದಿರಂಗಿಲ್ಲ, ಭಾರತೀಯರ ಸಲಹೆಗೆ ಇವರು ಕಿಮ್ಮತ್ ಕೊಟ್ಟಿರಂಗಿಲ್ಲ. ಆ ಕಾರಣಕ್ಕಾಗಿ ಇದು ಬ್ರಿಟಿಷರ ಏಕಪಕ್ಷೀಯ ನಿರ್ಣಯ ಅಂತೇಳಿ ಭಾರತದವರು ಇದನ್ನ ವಿರೋಧ ಮಾಡ್ತಾರೆ. ಇದೇ ಸಂದರ್ಭದಲ್ಲಿ ಅಂದ್ರೆ ಹತ್ತೊಂಬತ್ ನೂರ ಹತ್ತೊಂಬತ್ತರ ಸಂದರ್ಭದಲ್ಲಿ ಭಾರತದಲ್ಲಿ ಸ್ವರಾಜ್ಯದ ಬೇಡಿಕೆ ತೀವ್ರಗತಿಯಲ್ಲಿ ಹೋರಾಟ ಮಾಡ್ತಿರ್ತಾರೆ ಭಾರತೀಯರು. ನಮಗೆ ಸ್ವರಾಜ್ಯ ಬೇಕು, ಸ್ವಾತಂತ್ರ್ಯ ಬೇಕು ಅನ್ನೋ ಏನು ಹೋರಾಟ ಐತಲ್ಲ, ಈ ಹೋರಾಟ ತೀವ್ರಗತಿಯಲ್ಲಿ ಇರ್ತೈತಿ. ಆ ಕಾರಣಕ್ಕಾಗಿ ಸೈಮನ್ ಆಯೋಗವನ್ನ ವಿರೋಧ ಮಾಡಲಿಕ್ಕೆ ಸ್ವರಾಜ್ಯದ ಬೇಡಿಕೆನೂ ಕೂಡ ಒಂದು ಪ್ರಮುಖ ಕಾರಣ ಆಗ್ತದೆ. ಹಾಗಾಗಿ ಈ ಆಯೋಗವನ್ನ ವಿರೋಧ ಮಾಡ್ತಾರೆ. ಮತ್ತೊಂದು ಪ್ರಮುಖ ಕಾರಣ ಏನಪ್ಪಾ ಅಂತಂದ್ರೆ ಇದೊಂದು ಬಿಳಿಯರ ಆಯೋಗ ಅಂತ ಹೇಳಿ ಕರೀತಾರ. ಬಿಳಿಯರ ಆಯೋಗ ಯಾಕಪ್ಪ ಅಂತಂದ್ರ ಏಳಕ್ಕೆ ಏಳು ಜನನು ಇಲ್ಲಿ ಬ್ರಿಟಿಷರೇ ಇರ್ತಾರ. ಏಳಕ್ಕೆ ಏಳು ಜನನು ಸದಸ್ಯರು ಏನಿರ್ತಾರಪ್ಪ ಅಂತಂದ್ರ ಬ್ರಿಟಿಷರು ಇರ್ತಾರ. ಆ ಕಾರಣಕ್ಕಾಗಿ ಇದನ್ನ ಇದೊಂದು ಬಿಳಿಯರ ಆಯೋಗ ಅಂತ ಹೇಳಿ ಇದನ್ನ ತಿರಸ್ಕರಿಸ್ಲಿಕ್ಕೆ ಪ್ರಾರಂಭ ಮಾಡ್ತಾರ ತಿರಸ್ಕರಿಸ್ಲಿಕ್ಕೆ ಪ್ರಾರಂಭ ಮಾಡ್ತಾರ. ಭಾರತದಾದ್ಯಂತ ಎಲ್ಲಾ ಕಡೆ ಏನ್ ಮಾಡಕತ್ತಾರ, ಸೈಮನ್ ಆಯೋಗದ ವಿರುದ್ಧ ಹೋರಾಟ ಮಾಡಲಿಕ್ಕೆ ಪ್ರಾರಂಭ ಮಾಡ್ತಾರ. ಈ ಹೋರಾಟದಲ್ಲಿ ಒಂದು ಪ್ರಸಿದ್ಧ ಘೋಷಣೆ ಆ, ಏನಪ್ಪಾ ಅಂತಂದ್ರೆ ಅದು Simon go back, Simon go back, Simon ಹಿಂತಿರುಗು ಅಂತೇಳಿ ಒಂದು ಪ್ರಸಿದ್ಧ ಘೋಷಣೆ ಇಡೀ ಭಾರತದಾದ್ಯಂತ ಮೊಳಗ್ತದೆ. Simon go back, Simon go back ಅಂತೇಳಿ. ಈ ಸೈಮನ್ ಗೋ ಬ್ಯಾಕ್ ಅನ್ನೋ ಆ, ಘೋಷಣೆಯನ್ನ ಮೊಟ್ಟ ಮೊದಲ ಬಾರಿಗೆ ನೀಡಿದವರು ಯಾರಪ್ಪ ಅಂತಂದ್ರ ಯೂಸುಫ್ ಮೆಹರೋಲಿ ಅನ್ನೋ ಭಾರತೀಯ. ಯೂಸುಫ್ ಮೆಹರೋಲಿ ಅನ್ನೋ ವ್ಯಕ್ತಿ ಏನ್ ಮಾಡ್ತಾನಪ್ಪ ಅಂತಂದ್ರ ಮೊಟ್ಟ ಮೊದಲ ಬಾರಿಗೆ ಸೈಮನ್ ಗೋ ಬ್ಯಾಕ್ ಅನ್ನೋ ಘೋಷಣೆಯನ್ನ ನೀಡಿರ್ತಾನೆ. ಸೈಮನ್ ಗೋ ಬ್ಯಾಕ್ ಅನ್ನೋ ಘೋಷಣೆಯನ್ನ ನೀಡಿರ್ತಾನೆ.
ಈ ಸೈಮನ್ ಗೋ ಬ್ಯಾಕ್ ಅನ್ನೋ ಘೋಷಣೆಯನ್ನು ಹಿಡ್ಕೊಂಡು ಲಾಹೋರ್ನಲ್ಲಿ ಒಂದು ಬೃಹತ್ ಪ್ರ ಪ್ರತಿಭಟನೆಯನ್ನ ಏರ್ಪಾಡು ಮಾಡಿರ್ತಾರೆ. ಯಾವಾಗಪ್ಪ ಅಂತಂದ್ರೆ ಹತ್ತೊಂಬತ್ತು ನೂರ ಇಪ್ಪತ್ತೆಂಟರಲ್ಲಿ ಲಾಹೋರ್ನಲ್ಲಿ ಒಂದು ಬೃಹತ್ ಪ್ರತಿಭಟನೆ ಏರ್ಪಾಡು ಮಾಡಿರ್ತಾರೆ. ಈ ಪ್ರತಿಭಟನೆಯ ನೇತೃತ್ವವನ್ನು ಯಾರು ವಹಿಸಿರ್ತಾರಪ್ಪ ಅಂತಂದ್ರೆ ಲಾಲಾ ಲಜಪತ್ ರಾಯ್. ಈ ಪ್ರತಿಭಟನೆಯ ನೇತೃತ್ವ ವಹಿಸಿರ್ತಕ್ಕಂಥ ಭಾರತೀಯ ನಾಯಕ ಯಾರಪ್ಪ ಅಂತಂದ್ರ ಲಾಲಾ ಲಜಪತ್ ರಾಯ್. ಲಾಲಾ ಲಜಪತ್ ರಾಯ್ ಅವರನ್ನ ಏನಂತ ಕರೀತಾರಪ್ಪ ಅಂತಂದ್ರ ಪಂಜಾಬದ ಕೇಸರಿ ಅಂತ ಹೇಳಿ ಕರೀತಾರೆ. ಪಂಜಾಬದ ಕೇಸರಿ ಅಂತ ಹೇಳಿ ಕರೀತಾರೆ. ಈ ಲಾಲಾ ಲಜಪತ್ ರಾಯ್ ಅವ್ರದ ಒಂದು ಮಹತ್ತರವಾದ ಸಾಧನೆ, ಭಾರತಕ್ಕೆ ಕೊಟ್ಟಿರ್ತಕ್ಕಂಥ ಕೊಡುಗೆ ಏನಪ್ಪಾ ಅಂತಂದ್ರೆ ಅವರು ಹದಿನೆಂಟುನೂರ ತೊಂಬತ್ನಾಲ್ಕರಲ್ಲಿ ಪಂಜಾಬ್ ನ್ಯಾಷನಲ್ ಬ್ಯಾಂಕನ್ನು ಸ್ಥಾಪನೆ ಮಾಡ್ತಾರೆ. ಇದು ಭಾರತದಲ್ಲಿ ಭಾರತೀಯರು ಪ್ರಾರಂಭ ಮಾಡಿದ ಮೊದಲ ಬ್ಯಾಂಕ್ ಆಗಿರ್ತೈತಿ. ಭಾರತೀಯರು ಭಾರತದಲ್ಲಿ ಪ್ರಾರಂಭ ಮಾಡಿದ ಮೊದಲ ಬ್ಯಾಂಕ್ ಆಗಿರ್ತೈತಿ. ಲಾಲಾ ಲಜಪತ್ ರಾಯ್ ಅವರು ಹದಿನೆಂಟುನೂರ ತೊಂಬತ್ನಾಲ್ಕರಲ್ಲಿ ಪಂಜಾಬ್ ನ್ಯಾಷನಲ್ ಬ್ಯಾಂಕನ್ನು ಸ್ಥಾಪನೆ ಮಾಡ್ತಾರೆ. ಯಾರ ಜೊತೆಗೂಡಿ ಸ್ಥಾಪನೆ ಮಾಡ್ತಾರಪ್ಪ ಅಂತಂದ್ರೆ ದಯಾಳ್ ಸಿಂಗ್ ಅವ್ರ ಜೊತೆಗೂಡಿ, ದಯಾಳ್ ಸಿಂಗ್ ಅವ್ರ ಜೊತೆಗೂಡಿ ಪಂಜಾಬ್ ನ್ಯಾಷನಲ್ ಬ್ಯಾಂಕನ್ನು ಸ್ಥಾಪನೆ ಮಾಡ್ತಾರೆ. ಭಾರತದ ಅತಿ ಹಳೆಯ ಬ್ಯಾಂಕ್ ಅಂತ ಹೇಳಿ ಕರೀತಾರೆ. ಭಾರತದಲ್ಲಿ ಸ್ಥಾಪನೆಯಾದ, ಭಾರತೀಯರಿಂದ ಸ್ಥಾಪನೆಯಾದ ಮೊದಲ ಬ್ಯಾಂಕ್ ಅಂತ ಹೇಳಿ ಇದನ್ನ ಕರೀತಾರೆ, ಪಂಜಾಬ್ ನ್ಯಾಷನಲ್ ಬ್ಯಾಂಕ್. ಈ ಹೋರಾಟದಲ್ಲಿ ಲಾಲಾ ಲಜಪತ್ ರಾಯ್ ಅವರು ನೇತೃತ್ವ ತಗೊಂಡಿರ್ತಾರ. ಸಾವಿರಾರು ಜನ ಸೈಮನ್ ಆಯೋಗದ ವಿರುದ್ಧ ಪ್ರತಿಭಟನೆ ಮಾಡಲಿಕ್ಕೆ ಬೆಂಬಲನೂ ಕೂಡ ಕೊಟ್ಟಿರ್ತಾರ. ಸೈಮನ್ ಗೋ ಬ್ಯಾಕ್ ಅನ್ನೋ ಒಂದು ಘೋಷಣೆ ಐತಲ್ಲ, ಇಡೀ ಸಾವಿರಾರು ಜನಸಂಖ್ಯೆಯಿಂದ Simon go back, Simon go back go back ಅನ್ನೋ ಘೋಷಣೆ ಮೊಳಗಿದಾಗ ಬ್ರಿಟಿಷರಿಗೆ ಒಂದು ಪ್ಲ್ಯಾನ್ ಹೊಳಿತೈತಿ. ಏನು ಪ್ಲ್ಯಾನಪ್ಪ ಅಂತಂದ್ರೆ, ಈ ಪ್ರತಿಭಟನೆಯನ್ನ ಹೇಗಾದ್ರೂ ಮಾಡಿ ಹತ್ತಿಕ್ಕಬೇಕು, ಲಾಹೋರ್ನಲ್ಲಿ ನಡೀತಿರ್ತಕ್ಕಂಥ ಪ್ರತಿಭಟನೆಯನ್ನ ಹೇಗಾದ್ರೂ ಮಾಡಿ ಹತ್ತಿಕ್ಕಬೇಕು ಅಂತ ಹೇಳಿ ಏನು ಪ್ಲ್ಯಾನ್ ಹಾಕ್ತಾನಪ್ಪ ಅಂತಂದ್ರ, ಆ ಕ ಆವತ್ತಿನ ಸಂದರ್ಭದಲ್ಲಿ ಪೊಲೀಸ್ ಅಧಿಕಾರಿಯಾಗಿರ್ತಕ್ಕಂಥ ಸ್ಯಾಂಡರ್ಸ್ ಒಂದು ಯೋಜನೆಯನ್ನ ಹಾಕ್ತಾನೆ. ಏನಪ್ಪಾ ಅಂತಂದ್ರ, ಈ ಪ್ರತಿಭಟನೆಯನ್ನ ಹತ್ತಿಕ್ಕಬೇಕು ಅಂತಂದ್ರ ಲಾಠಿ ಚಾರ್ಜ್ ಮಾಡಬೇಕು, ಪ್ರತಿಭಟನಾಕಾರರ ಮೇಲೆ ಲಾಠಿ ಚಾರ್ಜ್ ಮಾಡಲಿಕ್ಕೆ ಆದೇಶ ಹೊರಡಿಸ್ತಾನೆ. ಪ್ರತಿಭಟನಾಕಾರರ ಮೇಲೆ ಲಾಠಿ ಚಾರ್ಜ್ ಮಾಡಲಿಕ್ಕೆ ಆದೇಶ ಹೊರಡಿಸ್ತಾನೆ. ಈ ಸಂದರ್ಭದಲ್ಲಿ ಏನಾಗ್ತದಪ್ಪ ಅಂತಂದ್ರ, ಲಾಠಿ ಏಟಿನಿಂದ ಲಾಲಾ ಲಜಪತ್ ರಾಯ್ ಅವರು ತೀವ್ರವಾಗಿ ಗಾಯಗೊಳ್ತಾರೆ. ಲಾಲಾ ಲಜಪತ್ ರಾಯ್ ಅವರು ತೀವ್ರವಾಗಿ ಗಾಯಗೊಳ್ತಾರೆ. ಈ ಪ್ರತಿಭಟನೆಯಲ್ಲಿ ಲಾಠಿ ಚಾರ್ಜ್ನಿಂದಾಗಿ ಯಾವೊಬ್ಬ ಭಾರತೀಯನು ಕೂಡ ವಿಚಲಿತನಾಗಬಾರ್ದು, ಚಳುವಳಿಯಿಂದ ಹಿಂದೆ ಸರಿಬಾರ್ದು ಅಂತ ಹೇಳಿ ಲಾಲಾ ಲಜಪತ್ ರಾಯ್ ಅವರು ಒಂದು ಮಾತನ್ನ ಹೇಳ್ತಾರೆ. ಅವ್ರ ಮೇಲೆ ಲಾಠಿ ಚಾರ್ಜ್ ಆದ ಸಂದರ್ಭದಲ್ಲಿ ಅವ್ರು ಹೇಳಿರ್ತಕ್ಕಂಥ ಮಾತು ಸಾಕಷ್ಟು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಇದನ್ನ ಕೇಳಿದ್ದಾರೆ. ಏನು ಮಾತು ಅಂತಂದ್ರ, ನನ್ನ ಮೇಲೆ ಬಿದ್ದ ಪ್ರತಿಯೊಂದು ಲಾಠಿ ಏಟು ಬ್ರಿಟಿಷ್ ಸರ್ಕಾರದ ಶವದ ಪೆಟ್ಟಿಗೆಗೆ ಹೊಡೆದ ಮೊಳೆ ಅಂತ ಹೇಳ್ತಾರೆ ಅವರು. ಲಾಲಾ ಲಜಪತ್ ರಾಯ್ ಅವರು ಹೇಳಿರ್ತಕ್ಕಂಥ ಮಾತು ಏನಪ್ಪಾ ಅಂತಂದ್ರ, ನನ್ನ ಮೈ ಮೇಲೆ ಬಿದ್ದ ಪ್ರತಿಯೊಂದು ಲಾಠಿ ಏಟು ಬ್ರಿಟಿಷ್ ಸರ್ಕಾರದ ಶವದ ಪೆಟ್ಟಿಗೆಗೆ ಹೊಡೆದ ಮೊಳೆ ಅಂತ ಹೇಳ್ತಾರೆ ಅವರು. ಹೀಗಾಗಿ ಯಾವೊಬ್ಬ ಭಾರತೀಯನು ಕೂಡ ಈ ಪ್ರತಿಭಟನೆಯಿಂದ ವಿಚಲಿತನಾಗದೆ ಹೋರಾಟಕ್ಕೆ ಮುಂದಿಳುವ ಒಂದು ಪ್ರೇರಣಾದಾಯಕ ಮಾತು ಆಗಿರ್ತೈತಿ ಅದು. ಯಾರು ಕೂಡ ಹಿಂದೆ ಸರಿಯುವುದಿಲ್ಲ. ಬಟ್ ಇಲ್ಲಿ ಏನಾಗ್ತೈತಿ, ಒಂದು ದುರ್ದೈವದ ಸಂಗತಿ, ಕೆಲವು ದಿನಗಳ ನಂತರ ಏನ ಪೆಟ್ಟು ಬಿದ್ದಿರ್ತೈತಿ ತೀವ್ರ ಗಾಯದಿಂದ ಲಾಲಾ ಲಜಪತ್ ರಾಯ್ ಅವರು ನಿಧನ ಹೊಂದಬೇಕಾಕತಿ. ಲಾಲಾ ಲಜಪತ್ ರಾಯ್ ಅವರು ಲಾಠಿ ಏಟಿನಿಂದ ಈ ತೀವ್ರ ಗಾಯದ ಪರಿಣಾಮ ಆಸ್ಪತ್ರೆಯಲ್ಲಿ ನಿಧನರಾಗ್ತಾರೆ. ಯಾವಾಗಪ್ಪ ಅಂತಂದ್ರ ನವೆಂಬರ್ ಹದಿನೇಳು ಹತ್ತೊಂಬತ್ತು ನೂರ ಇಪ್ಪತ್ತೆಂಟು ಲಾಲಾ ಲಜಪತ್ ರಾಯ್ ಅವರು ತೀವ್ರ ಗಾಯದಿಂದ ತಮ್ಮ ಕೊನೆಯ ಉಸಿರನ್ನ ಎಳಿಬೇಕಾಕತಿ ನವೆಂಬರ್ ಹದಿನೇಳು ಹತ್ತೊಂಬತ್ತು ನೂರ ಇಪ್ಪತ್ತೆಂಟರಂತ. ಈ ಲಾಲಾ ಲಜಪತ್ ರಾಯ್ ಅವ್ರ ಮೇಲೆ ಲಾಠಿ ಏಟು ಹೊಡೆದಿರ್ತಕ್ಕಂಥ ಪೊಲೀಸ್ ಕಾನ್ಸ್ಟೇಬಲ್ ಯಾರಪ್ಪ ಅಂತಂದ್ರ ಅದು ಜೇಮ್ಸ್ ಸ್ಕಾಟ್ ಅನ್ನೋ ವ್ಯಕ್ತಿ ಏನ್ ಮಾಡಿರ್ತಾನ, ಲಾಲಾ ಲಜಪತ್ ರಾಯ್ ಅವ್ರ ಮೇಲೆ ಲಾಠಿ ಏಟನ್ನ ಹೊಡೆದಿರ್ತಾನ. ಇದನ್ನು ಕೂಡ ಸಾಕಷ್ಟು ಪರೀಕ್ಷೆಗಳಲ್ಲಿ ಕೇಳಿದ್ದಾರೆ. ಏನ್ ಕೇಳಿದ್ದಾರೆ ಅಂತಂದ್ರೆ, ಲಾಲಾ ಲಜಪತ್ ರಾಯ್ ಅವ್ರ ಮೇಲೆ ಲಾಠಿ ಏಟು ಹೊಡೆದಿರ್ತಕ್ಕಂಥ ಪೊಲೀಸ್ ಅಧಿಕಾರಿ ಯಾರು ಅಂತ ಕೇಳಿದ್ದಾರೆ. ಅದು ಯಾರಪ್ಪ ಅಂತಂದ್ರ ಅದು ಜೇಮ್ಸ್ ಸ್ಕಾಟ್. ಜೇಮ್ಸ್ ಸ್ಕಾಟ್. ಈ ಸಾವಿಗೆ ನಾವು ಹೇಗಾದ್ರೂ ಮಾಡಿ ಪ್ರತೀಕಾರ ತೀರಿಸ್ಕೋಬೇಕು, ಲಾಲಾ ಲಜಪತ್ ರಾಯ್ ಅವರ ಸಾವಿಗೆ ಪ್ರತೀಕಾರ ತೀರಿಸ್ಕೋಬೇಕು ಅಂತ ಹೇಳಿ ಭಗತ್ ಸಿಂಗ್, ಸುಖದೇವ್, Rajguru ಸೇರಿದಂತೆ ಯುವ ಕ್ರಾಂತಿಕಾರಿಗಳು ಜೇಮ್ಸ್ ಸ್ಕಾಟ್ ಹತ್ಯೆಗೆ ಒಂದು ಯೋಜನೆ ಅಥವಾ ಒಂದು ಪ್ಲಾನ್ ಅನ್ನ ರೆಡಿ ಮಾಡ್ಕೋತಾರೆ. ಜೇಮ್ಸ್ ಸ್ಕಾಟನ್ನ ಹತ್ಯೆ ಮಾಡಬೇಕು ಅಂತೇಳಿ ಒಂದು ಪ್ಲಾನ್ ಅನ್ನ ರೆಡಿ ಮಾಡ್ಕೋತಾರ. ಆದ್ರೆ ತಪ್ಪಾಗಿ ಅವ್ರು ಯಾರನ್ನ ಹೊಡೆದು ಉಳಿಸ್ತಾರಪ್ಪ ಅಂತಂದ್ರ ಸ್ಯಾಂಡರ್ಸ್ ಅವರನ್ನ ಹೊಡೆದು ಉಳಿಸ್ತಾರೆ. ಸ್ಕಾಟ್ ಜೇಮ್ಸ್ ಸ್ಕಾಟ್ನನ್ನ ಹತ್ಯೆ ಮಾಡ್ಲಿಕ್ಕೆ ಪ್ಲಾನ್ ಮಾಡಿರ್ತಾರ. ಅದು ಮಿಸ್ ಆಗಿ ಯಾರನ್ನ ಇವರು ಹತ್ಯೆ ಮಾಡ್ತಾರಪ್ಪ ಅಂತಂದ್ರ ಸ್ಯಾಂಡರ್ಸ್ ಅವರನ್ನ ಹತ್ಯೆ ಮಾಡ್ತಾರೆ. ಸ್ಯಾಂಡರ್ಸ್ ಅವರನ್ನ ಹತ್ಯೆ ಮಾಡ್ತಾರೆ. ಇದು ಲಾಹೋರ್ನಲ್ಲಿ ನಡೆದಿರ್ತಕ್ಕಂಥ ಸೈಮನ್ ಆಯೋಗದ ವಿರುದ್ಧ ನಡೆದ ಪ್ರತಿಭಟನೆ ಆಗಿರ್ತತಿ. ಆದ್ರ ಈ ಸೈಮನ್ ಆಯೋಗದ ಯಾವೊಬ್ಬ ಸದಸ್ಯನು ಕೂಡ ಏನ್ ಮಾಡ್ತಾನಪ್ಪ ಅಂತಂದ್ರ ಹಿಂದೆ ಸರಿಲಾರ್ದ ಭಾರತದ ವಿವಿಧ ನಗರಗಳಲ್ಲಿ ಮದ್ರಾಸ, ಕಲ್ಕತ್ತಾ, ಮುಂಬೈ, ಲಾಹೋರ್ನಂಥ ನಗರಗಳಲ್ಲಿ ತೆರಳಿ ಅವರು ಅಧ್ಯಯನ ಮಾಡಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಅವರು ಅಧ್ಯಯನ ಮಾಡಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಈ ಆಯೋಗದಲ್ಲಿ ಇನ್ನೊಂದು ಮಹತ್ವದ ಬೆಳವಣಿಗೆ ಏನಪ್ಪಾ ಅಂತಂದ್ರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಪಾತ್ರ. ಸೈಮನ್ ಆಯೋಗದಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಪಾತ್ರ ಏನಪ್ಪಾ ಅಂತಂದ್ರೆ, ಇವರು ಹತ್ತೊಂಬತ್ತು ನೂರ ಇಪ್ಪತ್ನಾಲ್ಕರಲ್ಲಿ ಬಹಿಷ್ಕೃತ ಹಿತಕಾರಿಣಿ ಸಭಾ ಅಂತೇಳಿ ಒಂದು ಸಂಘಟನೆಯನ್ನ ಸ್ಥಾಪನೆ ಮಾಡಿರ್ತಾರೆ. ಬಹಿಷ್ಕೃತ ಹಿತಕಾರಿಣಿ ಸಭಾ ಅಂತೇಳಿ ಒಂದು ಸಂಘಟನೆಯನ್ನ ಪ್ರಾರಂಭ ಮಾಡಿರ್ತಾರೆ. ಈ ಸಂಘಟನೆಯ ಮೂಲಕ ಅವ್ರು ಏನ್ ಮಾಡಿರ್ತಾರಪ್ಪ ಅಂತಂದ್ರ ಸೈಮನ್ ಆಯೋಗಕ್ಕ ಒಂದು ಪತ್ರ ಬರ್ದಿರ್ತಾರ. ಸೈಮನ್ ಆಯೋಗಕ್ಕ ಒಂದು ಪತ್ರ ಬರ್ದಿರ್ತಾರ. ಏನ್ ಪತ್ರ ಬರ್ದಿರ್ತಾರಪ್ಪ ಅಂತಂದ್ರ, ಎಸ್, ಭಾರತದ ಸಮಸ್ಯೆಗಳಿಗೆ ಸ್ಪಂದಿಸಲಿಕ್ಕೆ ನೀವು ಸಮಸ್ ನಾವು ನಮ್ಮ ನಮ್ಮ ಬೇಡಿಕೆಗಳಿಗೆ ನೀವು ಏನ್ ಮಾಡ್ಬೇಕಪ್ಪ ಅಂತಂದ್ರ ಮಹತ್ವ ಕೊಡಬೇಕು ಅಂತೇಳಿ ಒಂದು ಪತ್ರ ಬರ್ದಿರ್ತಾರೆ ಸೈಮನ್ ಆಯೋಗಕ್ಕೆ. ಈ ಪತ್ರಕ್ಕೆ ಅವರು ರಿಪ್ಲೈ ಕಳಿಸಿರ್ತಾರೆ. ಯಾವಾಗ ಅಂತಂದ್ರ ಅಕ್ಟೋಬರ್ ಇಪ್ಪತ್ತ್ ಮೂರು ಹತ್ತೊಂಬತ್ತು ನೂರ ಇಪ್ಪತ್ತೆಂಟರಂದು ಅವ್ರು ಇದಕ್ಕೆ ರಿಪ್ಲೈ ಕಳಿಸಿರ್ತಾರೆ. ಈ ರಿಪ್ಲೈ ಅಥವಾ ಸ್ಪಂದನೆಯ ಮೂಲಕ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವ್ರು ಏನ್ ಮಾಡ್ಬೇಕಪ್ಪ ಅಂತಂದ್ರ ಸೈಮನ್ ಆಯೋಗಕ್ಕ ಒಂದು ಸಂದರ್ಶನವನ್ನ ನೀಡಬೇಕಾಗಿರ್ತೈತಿ. ಸೈಮನ್ ಆಯೋಗಕ್ಕ ಒಂದು ಸಂದರ್ಶನವನ್ನ ನೀಡಬೇಕಾಗಿರ್ತೈತಿ. ಅದು ಕೂಡ ಸೈಮನ್ ಆಯೋಗ ಮತ್ತು ಕೇಂದ್ರೀಯ ಆಯೋಗ ಮತ್ತು ಕೇಂದ್ರೀಯ ಸಮಿತಿ ಅಂತ ಹೇಳಿ ಕರಿತೀವಿ. ಸೈಮನ್ ಆಯೋಗ, ಕೇಂದ್ರೀಯ ಸಮಿತಿ ಮತ್ತು ಪ್ರಾಂತೀಯ ಸಮಿತಿ ಜೊತೆಗೆ ಒಂದು ಸಭೆಯನ್ನ ಏರ್ಪಾಡು ಮಾಡ್ತಾರೆ. ಈ ಸಭೆಗೆ ಅಂಬೇಡ್ಕರ್ ಅವರಿಗೆ ಆಹ್ವಾನ ಇರ್ತೈತಿ. ಕೇಂದ್ರೀಯ ಸಮಿತಿ ಮತ್ತು ಪ್ರಾಂತೀಯ ಸಮಿತಿಯೊಂದಿಗೆ ಒಂದು ಸಭೆಯನ್ನು ಏರ್ಪಾಡು ಮಾಡಿರ್ತಾರೆ ಸೈಮನ್ ಆಯೋಗ. ಇದರಲ್ಲಿ ಅಂಬೇಡ್ಕರ್ ಅವರಿಗೆ ಆಹ್ವಾನ ಇರ್ತೈತಿ, ಒಂದು ಸಂದರ್ಶನ ಕೂಡ ಏರ್ಪಾಡು ಮಾಡ್ತಾರೆ. ಏನು ನಿಮ್ಮ ಬೇಡಿಕೆಗಳನ್ನ ಯಾವ ಕಾರಣಕ್ಕಾಗಿ ನಾವು ಈಡೇರಿಸಬೇಕು ಅಂತೇಳಿ ಒಂದು ಸಂದರ್ಶನ. ಈ ಸಂದರ್ಶನದಲ್ಲಿ ಸುಮಾರು ಎರಡು ನೂರ ತೊಂಬತ್ತೈದು ಪ್ರಶ್ನೆಗಳನ್ನ ಕೇಳಲಾಗ್ತೈತಿ. ಈ ಎರಡು ನೂರ ತೊಂಬತ್ತೈದು ಪ್ರಶ್ನೆಗಳಿಗೂ ಅಂಬೇಡ್ಕರ್ ಅವರು ಮೌಖಿಕವಾಗಿ ಅಂಬೇಡ್ಕರ್ ಅವರು ಮೌಖಿಕವಾಗಿ ಮತ್ತು ಲಿಖಿತವಾಗಿ ಉತ್ತರವನ್ನ ಕೊಡ್ತಾರೆ. ಮೌಖಿಕವಾಗಿ ಮತ್ತು ಲಿಖಿತವಾಗಿ ಏನ್ ಮಾಡ್ತಾರಪ್ಪ ಅಂತಂದ್ರೆ ಉತ್ತರವನ್ನ ಕೊಡ್ತಾರೆ. ಈ ಉತ್ತರದಲ್ಲಿ ಅವ್ರ ಬೇಡಿಕೆಗಳೇನಿರ್ತಾವ ಅದು ಮಹತ್ವವನ್ನ ಪಡ್ಕೋತೈತಿ. ಏನ್ ಸೈಮನ್ ಆಯೋಗ ಅವರನ್ನ ಪ್ರಶ್ನೆ ಮಾಡ್ತೈತಿ, ಆ ಪ್ರಶ್ನೆಗಳಿಗೆ ಅವ್ರು ಉತ್ತರ ಕೊಡ್ತಾರ. ಮತ್ತು ಬೇಡಿಕೆಗಳೇನಿದ್ದು ಅಂಬೇಡ್ಕರ್ ಅವರು ಅಂತಂದ್ರ, ಇಲ್ಲೇನ್ ಭಾರತದಲ್ಲಿ ದಲಿತರು ಮತ್ತೆ ಹಿಂದುಳಿದ ವರ್ಗಗಳಿಗೆ ಒ ಬಿ ಸಿ ಅಂತ ಕರಿತೀವಿ ನಾವು ಇವತ್ತಿಗೆ ಇವರನ್ನ, ದಲಿತರಿಗೆ ಮತ್ತು ಹಿಂದುಳಿದ ವರ್ಗದವರಿಗೆ ರಾಜಕೀಯ ಪ್ರಾತಿನಿಧ್ಯನ ನೀಡಬೇಕು ಅಂತ ಹೇಳ್ತಾರ ಅವ್ರು. ರಾಜಕೀಯ ಪ್ರಾತಿನಿಧ್ಯ ಅಥವಾ ಪೊಲಿಟಿಕಲ್ ಪವರ್ ನೀಡಬೇಕು ಅಂತ ಹೇಳ್ತಾರೆ ಅವ್ರಿಗೆ. ದಲಿತರಿಗೆ ಮತ್ತು ಹಿಂದುಳಿದ ವರ್ಗದವರಿಗೆ ಪೊಲಿಟಿಕಲ್ ಪವರ್ ಅನ್ನ ನೀಡಬೇಕು ಅಂದಾಗ ಭಾರತದಲ್ಲಿ ಬಡತನ ಸುಧಾರಣೆ ಆಗ್ತೈತಿ ಅನ್ನೋ ಅಭಿಪ್ರಾಯ ಅಂಬೇಡ್ಕರ್ ಅವ್ರದ್ದಾಗಿರ್ತೈತಿ. ಏನ್ ರಾಜಕೀಯ ಪ್ರಾತಿನಿಧ್ಯ? ಎಸ್, ಈ ಬ್ರಿಟಿಷ್ ವಿಧಾನ ಮಂಡಲ ಏನಿರ್ತತಲ್ಲ ಭಾರತದಲ್ಲಿ, ಇದರಲ್ಲಿ ಒಟ್ಟು ಸ್ಥಾನಗಳ ಸಂಖ್ಯೆ ಎಷ್ಟಪ್ಪ ಅಂತಂದ್ರೆ ಏಳ್ನೂರ ತೊಂಬತ್ತೊಂದು ಇರ್ತೈತಿ, ಏಳ್ನೂರ ತೊಂಬತ್ತೊಂದು. ಇಲ್ಲಿ ಇವರು ದಲಿತರಿಗೆ ಮತ್ತು ಒ ಬಿ ಸಿಗಳಿಗೆ ಸೇರಿ ನೀಡಿದ ಒಟ್ಟು ಸ್ಥಾನಗಳ ಸಂಖ್ಯೆ ಕೇವಲ ಏಳು ಆಗಿರ್ತೈತಿ, ಕೇವಲ ಏಳು ಆಗಿರ್ತೈತಿ. ಅದಕ್ಕೆ ಈ ರಾಜಕೀಯ ತಾರತಮ್ಯ ಐತಲ್ಲ, ಈ ತಾರತಮ್ಯ ಇದು ಹೋಗ ಇದು ಹೋಗ್ಬೇಕು, ಈ ಸಿಸ್ಟಮ್ ಹೋಗ್ಬೇಕು ಅನ್ನೋದು ಅಂಬೇಡ್ಕರ್ ಅವರು ವಾದ ಆಗಿರ್ತೈತಿ. ಈ ಈ ಸೈಮನ್ ಆಯೋಗಕ್ಕೆ ಅವ್ರು ಏನು ಬೇಡಿಕೆ ಇಡ್ತಾರಂತಂದ್ರೆ ರಾಜಕೀಯ ತಾರತಮ್ಯ ಹೋಗ್ಬೇಕು. ಏಳ್ನೂರ ತೊಂಬತ್ತೊಂದರಲ್ಲಿ ಕೇವಲ ಏಳು ಸ್ಥಾನಗಳಿಗೆ ಮಾತ್ರ ದಲಿತರು ಮತ್ತು ಒ ಬಿ ಸಿಗಳಿಗೆ ಅವಕಾಶ ಇರ್ತದೆ. ದಲಿತರಿಗೆ ಮತ್ತು ಒ ಬಿ ಸಿಗಳಿಗೆ ಅವಕಾಶ ಇರ್ತೈತಲ್ಲ, ಈ ತಾರತಮ್ಯ ಹೋಗಬೇಕು, ಈ ಸಿಸ್ಟಮ್ ಹೋಗಬೇಕು ಅನ್ನೋದು ಅಂಬೇಡ್ಕರ್ ಅವ್ರ ವಾದ ಆಗಿರ್ತೈತಿ, ಅಂಬೇಡ್ಕರ್ ಅವರ ವಾದ ಆಗಿರ್ತೈತಿ. ಅವರ ಇನ್ನೊಂದು ಆ ಮಹತ್ವದ ಬೇಡಿಕೆ ಏನು ಅಂಬೇಡ್ಕರ್ ಅವ್ರದಂತಂದ್ರ ಸಾರ್ವತ್ರಿಕ ಸಾರ್ವತ್ರಿಕ ಮತದಾನ ಪದ್ಧತಿಯನ್ನ ಜಾರಿಗೆ ತರಬೇಕು ಅಂತ ಹೇಳ್ತಾರೆ ಅವರು. ಸಾರ್ವತ್ರಿಕ ಮತದಾನ ಪದ್ಧತಿಯನ್ನ ಜಾರಿಗೊಳಿಸಬೇಕು ಅಂತ ಹೇಳ್ತಾರೆ ಅವ್ರು. ಇದಕ್ಕಿಂತ ಮುಂಚೆ ಹತ್ತೊಂಬತ್ ನೂರ ಒಂಬತ್ತರ ಮಾರ್ಲೆಮೆಂಟೋ ಸುಧಾರಣೆಗಳಲ್ಲಿ ಚುನಾವಣೆಗಳನ್ನು ಕೂಡ ಆಗಿರ್ತದೆ. ಮುಸ್ಲಿಮರಿಗೆ ಪ್ರತ್ಯೇಕ ಮತದಾನ ಪದ್ಧತಿಯನ್ನು ಕೂಡ ಇಲ್ಲಿ ಜಾರಿ ಮಾಡಿರ್ತಾರೆ. ಅದರ ನಂತರ ಹತ್ತೊಂಬತ್ ನೂರ ಹತ್ತೊಂಬತ್ತರಲ್ಲಿ ಈ ಮತೀಯ ಮತದಾನ ಪದ್ಧತಿಯನ್ನ ಮತ್ತಷ್ಟು ವಿಸ್ತರಿಸ್ತಾರೆ ಅವ್ರು. ಮತೀಯ ಮತದಾನ ಪದ್ಧತಿಯನ್ನ ಮತ್ತಷ್ಟು ವಿಸ್ತರಿಸಲಾಯ್ತು. ಎಲ್ಲಿಪ್ಪ ಅಂತಂದ್ರ ಹತ್ತೊಂಬತ್ತು ನೂರ ಹತ್ತೊಂಬತ್ತರ ಮಂಟೆಗೋ ಚೇಮ್ಸ್ಫರ್ಡ್ ಸುಧಾರಣೆಗಳಲ್ಲಿ. ಇಲ್ಲಿ ಚುನಾವಣೆಗಳಲ್ಲಿ ಯಾರಿಗೆ ಮತದಾನ ಮಾಡಲಿಕ್ಕೆ ಅವಕಾಶ ಇತ್ತಪ್ಪ ಅಂತಂದ್ರ ಕೇವಲ ನಾಲ್ಕು ಪರ್ಸೆಂಟ್ ಜನರಿಗೆ ಮಾತ್ರ ಮತದಾನ ಮಾಡಲಿಕ್ಕೆ ಅವಕಾಶ ಇತ್ತು. ನೂರು ಪರ್ಸೆಂಟ್ ಭಾರತೀಯ ಜನಸಂಖ್ಯೆಯನ್ನು ತಗೊಂಡಾಗ ಎಷ್ಟು ಪರ್ಸೆಂಟ್ ಜನ ಮತದಾನ ಮಾಡ್ತಿದ್ರಪ್ಪ ಚುನಾವಣೆಗಳಲ್ಲಿ ಅಂತಂದ್ರ ಕೇವಲ ನಾಲ್ಕು ಪರ್ಸೆಂಟ್ ಮಾತ್ರ. ಯಾರಿಗೆ ಬ ಮತದಾನ ಮಾಡ್ಲಿಕ್ಕೆ ಅವಕಾಶ ಇತ್ತು ಇಲ್ಲಿ ಅಂತಂದ್ರ ಯಾರು ಆಸ್ತಿಯನ್ನ ಹೊಂದಿರ್ತಾರಲ್ಲ ಅಂಥವ್ರು, ಯಾರು ಬ್ರಿಟಿಷ್ ಸರ್ಕಾರಕ್ಕೆ ತೆರಿಗೆಯನ್ನು ಪಾವತಿ ಮಾಡ್ತಾರಲ್ಲ ಅಂಥವ್ರು ಮತದಾನ ಮಾಡ್ಲಿಕ್ಕೆ ಅವಕಾಶ ಇತ್ತು. ಇದನ್ನು ಹೊರತುಪಡಿಸಿದ್ರೆ ಯಾರು ಶಿಕ್ಷಣ ಪಡೆದಿರ್ತಾರೆ ಅಥವಾ ಯಾರು ಎಜುಕೇಟೆಡ್ ಇರ್ತಾರಲ್ಲ ಅಂಥವ್ರಿಗೆ ಮಾತ್ರ ಮತದಾನ ಪದ್ಧತಿ ಇತ್ತು. ಈ ಪದ್ಧತಿ ಹೋಗ್ಬೇಕು ಅನ್ನೋದು ಅಂಬೇಡ್ಕರ್ ಅವರ ವಾದ ಆಗಿತ್ತು. ಅದಕ್ಕೆ ಅಂಬೇಡ್ಕರ್ ಅವರು ಸೈಮನ್ ಆಯೋಗಕ್ಕೆ ನೀಡಿರ್ತಕ್ಕಂಥ ಬೇಡಿಕೆಯಲ್ಲಿ ಸಾರ್ವತ್ರಿಕ ಮತದಾನ ಪದ್ಧತಿ ಜಾರಿ ಆಗ್ಬೇಕು ಅಂತ ಹೇಳ್ತಾರೆ ಅವರು. ಭಾರತದ ಎಲ್ಲ ನಾಗರಿಕರಿಗೂ ಮತದಾನ ಮಾಡಲಿಕ್ಕೆ ಹಕ್ಕು ನೀಡಬೇಕು. ಭಾರತದ ಎಲ್ಲ ನಾಗರಿಕರಿಗೂ ಜಾತಿ, ಮತ, ಪಂಥ, ಲಿಂಗದ ಭೇದ ಭಾವವಿಲ್ಲದೆ ಎಲ್ಲರಿಗೂ ಮತದಾನ ಮಾಡಲಿಕ್ಕೆ ಅವಕಾಶ ಕೊಡಬೇಕು ಅಂತ ಹೇಳ್ತಾರೆ ಅವರು. ಮಹಿಳೆಯರಿಗೂ ಕೂಡ ಏನ್ ಮಾಡಬೇಕು, ಮತದಾನ ಮಾಡಲಿಕ್ಕೆ ಹಕ್ಕನ್ನ ನೀಡಬೇಕು ಅಂತ ಹೇಳ್ತಾರೆ. ಮಹಿಳೆಯರಿಗೆ ಮತದಾನ ಮಾಡಲಿಕ್ಕೆ ಹಕ್ಕು ನೀಡಬೇಕು ಅಂತ ಹೇಳ್ತಾರೆ ಅವರು. ಮಹಿಳೆಯರಿಗೆ ಮತದಾನದ ಹಕ್ಕು ಕೇಳಿರ್ತಕ್ಕಂಥ ಮೊಟ್ಟ ಮೊದಲ ಭಾರತೀಯ ಯಾರಪ್ಪ ಅಂತಂದ್ರ ಅದು doctor B R Ambedkar. Doctor Bhimrao Ambedkar ಅವ್ರು ಏನು ಮಾಡ್ತಾರಪ್ಪ ಅಂತಂದ್ರ ಮೊಟ್ಟ ಮೊದಲ ಬಾರಿಗೆ ಸೈಮನ್ ಆಯೋಗಕ್ಕೆ ಸಾರ್ವತ್ರಿಕ ಮತದಾನದಲ್ಲಿ ಮಹಿಳೆಯರಿಗೂ ಕೂಡ ಮತದಾನ ಮಾಡಲಿಕ್ಕೆ ಅವಕಾಶ ಕೊಡಬೇಕು ಅಂತ ಹೇಳಿ ಕೇಳ್ ಕರೀತಾರೆ ಅವ್ರು. ಅದಕ್ಕೆ ಭಾರತದಲ್ಲಿ ಒಬ್ಬ ಶ್ರೇಷ್ಠ ಮಹಿಳಾವಾದಿಯಾಗಿಯೂ ಕೂಡ ಅಂಬೇಡ್ಕರ್ ಅವರು ಗುರುತಿಸ್ಕೋತಾರೆ. ಅಂಬೇಡ್ಕರ್ ಅವರು ಕೂಡ ಗುರುತಿಸ್ಕೋತಾರೆ. ಏನು ಭಾರತದಲ್ಲಿ ಸೈಮನ್ ಆಯೋಗ ಬಂದಿದೆ, ಎಷ್ಟೇ ತೀವ್ರಗತಿಯಲ್ಲಿ ಪ್ರತಿಭಟನೆ ಮಾಡಿದ್ರು ಕೂಡ ಅವರು ಹಿಂದೆ ಸರಿಲಿಲ್ಲ. ಆ ಕಾರಣಕ್ಕಾಗಿ ಅಂಬೇಡ್ಕರ್ ಅವರು ಇದನ್ನ ಬಳಕೆ ಮಾಡ್ಕೋಬೇಕು ಅನ್ನೋ ಕಾರಣಕ್ಕಾಗಿ ಸೈಮನ್ ಆಯೋಗಕ್ಕೆ ಒಂದು ಪತ್ರ ಬರೀತಾರೆ. ಭಾರತದಲ್ಲಿ ಏನು ನಿಜ ಸಂಗತಿ ಐತಿ, ಭಾರತದಲ್ಲಿ ಏನು ಸಮಸ್ಯೆಗಳದಾವ, ಆ ಸಮಸ್ಯೆಗಳನ್ನ ತಿಳಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಭಾರತದಲ್ಲಿರ್ತಕ್ಕಂಥ ಜಾತಿ ವ್ಯವಸ್ಥೆ ಬಗ್ಗೆ, ಈ ಜಾತಿ ವ್ಯವಸ್ಥೆ ಅನ್ನೋದು ಹೋಗ್ಬೇಕು ಅನ್ನೋದು ಅಂಬೇಡ್ಕರ್ ಅವ್ರ ವಾದ ಆಗಿರ್ತೈತಿ. ಅದಕ್ಕೆ ಈ ಆಯೋಗಕ್ಕೆ ಮತ್ತೊಂದು ಪ್ರಮುಖ ಬೇಡಿಕೆ ಏನಾಗಿರ್ತೈತಿಪ್ಪ ಅಂತಂದ್ರ ಭಾರತದಲ್ಲಿ ಆಂತರಿಕ ಸುಧಾರಣೆ ಆಗಬೇಕು ಅಂತ ಅನ್ನೋದೊಂದು ಬೇಡಿಕೆ ಇಟ್ಟಿರ್ತಾರೆ. ಆಂತರಿಕ ಸುಧಾರಣೆ ಆಗಬೇಕು. ಹಾಗಾದ್ರೆ ಆಂತರಿಕ ಸುಧಾರಣೆ ಅಂತಂದ್ರ ಭಾರತದಲ್ಲಿ ಜಾತೀಯತೆ ಇದೆ, ಭಾರತೀಯ ಭಾರತದಲ್ಲಿ ಅಸಮಾನತೆ ಇದೆ, ಈ ಅಸಮಾನತೆ ಮತ್ತು ಜಾತಿ ಪದ್ಧತಿ ಐತಲ್ಲ ಇದು ಹೋಗಬೇಕು ಅಂತ ಹೇಳಿ ಸೈಮನ್ ಆಯೋಗದ ಮುಂದೆ ಸುಮಾರು ಎರಡು ನೂರ ತೊಂಬತ್ತೈದು ಪ್ರಶ್ನೆಗಳಿಗೆ ಮೌಖಿಕ ಮತ್ತು ಲಿಖಿತವಾಗಿ ಉತ್ತರ ಕೊಡ್ತಾರೆ. ಮೌಖಿಕ ಮತ್ತು ಲಿಖಿತವಾಗಿ ಉತ್ತರ ಕೊಡ್ತಾರೆ. ಇದು ಸೈಮನ್ ಆಯೋಗದಲ್ಲಿ ಅಂಬೇಡ್ಕರ್ ಅವರ ಬೇಡಿಕೆಗಳು ಅಥವಾ ಸೈಮನ್ ಆಯೋಗದಲ್ಲಿ ಅಂಬೇಡ್ಕರ್ ಅವರ ಪಾತ್ರ ಅನ್ನೋದನ್ನು ನಾವಿಲ್ಲಿ ಅಧ್ಯಯನ ಮಾಡ್ಬೋದು. ಹಾಗಾದ್ರೆ ಸೈಮನ್ ಆಯೋಗ ತನ್ನ ವರದಿಯನ್ನು ಯಾವಾಗ ಒಪ್ಪಿಸಿತಪ್ಪ ಅಂತಂದ್ರ, ಸೈಮನ್ ಆಯೋಗ ತನ್ನ ವರದಿಯನ್ನು ಯಾವಾಗ ಒಪ್ಪಿಸಿತು ಅಂತಂದ್ರ ಹತ್ತೊಂಬತ್ತು ನೂರ ಮೂವತ್ತರಲ್ಲಿ. ಸೈಮನ್ ಆಯೋಗ ಬ್ರಿಟಿಷ್ ಸರ್ಕಾರಕ್ಕೆ ತನ್ನ ವರದಿಯನ್ನು ನೀಡಿದ್ದು ಯಾವಾಗಪ್ಪ ಅಂತಂದ್ರ ಹತ್ತೊಂಬತ್ತು ನೂರ ಮೂವತ್ತರಲ್ಲಿ. ಈ ಡೇಟ್ ಕೂಡ ಇಂಪಾರ್ಟೆಂಟ್ ಆಗ್ತೈತಿ. ಅದು ನೇಮಕ ಆಗಿದ್ದು ಯಾವಾಗ ಅಂತಂದ್ರ, ಸೈಮನ್ ಆಯೋಗ ನೇಮಕ ಆಗಿದ್ದು ಯಾವಾಗ ಅಂತಂದ್ರ ಹತ್ತೊಂಬತ್ತು ನೂರ ಇಪ್ಪತ್ತೇಳು. ಎಲ್ಲಿ ಅಂತಂದ್ರ ಇಂಗ್ಲೆಂಡ. ಎಲ್ಲಿಪ್ಪ ಅಂತಂದ್ರ ಇಂಗ್ಲೆಂಡ್ನಲ್ಲಿ ಆಗ್ತೈತಿ. ಇದು ಭಾರತಕ್ಕೆ ಬಂದದ್ದು ಯಾವಾಗ? ಭಾರತಕ್ಕೆ ಬಂದದ್ದು ಯಾವಾಗಪ್ಪ ಅಂತಂದ್ರ ಹತ್ತೊಂಬತ್ತು ನೂರ ಇಪ್ಪತ್ತೆಂಟು. ಎಲ್ಲಿ ಅಂತಂದ್ರ ಮುಂಬೈನಲ್ಲಿ. ಮುಂಬೈನಲ್ಲಿ ಇದು ಬರ್ತದೆ. ಇದು ತನ್ನ ವರದಿಯನ್ನ ನೀಡಿದ ಯಾವಾಗ? ವರದಿಯನ್ನ ನೀಡಿದ ಯಾವಾಗ ಅಂತಂದ್ರ ಹತ್ತೊಂಬತ್ತು ನೂರ ಮೂವತ್ತರಲ್ಲಿ. ಹತ್ತೊಂಬತ್ತು ನೂರ ಮೂವತ್ತರಲ್ಲಿ ಬ್ರಿಟಿಷ್ ಸರ್ಕಾರಕ್ಕೆ ತನ್ನ ವರದಿ ಅಥವಾ ಶಿಫಾರಸುಗಳನ್ನ ಒಪ್ಪಿಸ್ತೈತಿ. ಏನಲ್ಲಿ ಬ್ರಿಟಿಷ್ ಸರ್ಕಾರಕ್ಕೆ ತನ್ನ ವರದಿಯನ್ನು ಒಪ್ಪಿಸ್ತೈತಿ. ಕೆಲವೊಂದಿಷ್ಟು ಇಂಪಾರ್ಟೆಂಟ್ ಶಿಫಾರಸುಗಳದಾವ. ಏನು ಶಿಫಾರಸುಗಳಂತಂದ್ರೆ ಅವರು ಫಸ್ಟಿಗೆ ತನ್ನ ಶಿಫಾರಸುಗಳಲ್ಲಿ ಏನು ಹೇಳಿರ್ತಾರಪ್ಪ, ಭಾರತದಲ್ಲಿ ರಾಜಪ್ರಭುತ್ವ ಹೋಗಬೇಕು ಅಂತ ಹೇಳ್ತಾರೆ ಅವರು. ಭಾರತದಲ್ಲಿ ಇರ್ತಕ್ಕಂಥ ರಾಜಪ್ರಭುತ್ವವನ್ನು ರದ್ದುಪಡಿಸ್ಬೇಕು ಅಂತ ಹೇಳ್ತಾರೆ. ಪ್ರಮುಖ ಶಿಫಾರಸು ಇದು. ರಾಜಪ್ರಭುತ್ವ ಏನೈತಲ್ಲ, ಸಂಸ್ಥಾನಗಳಲ್ಲಿ ರಾಜರೇನು ಆಳ್ವಿಕೆ ಮಾಡ್ತಾರಲ್ಲ, ಇದು ರದ್ದಾಗಬೇಕು ಅಂತ ಶಿಫಾರಸನ್ನ ಕೊಡ್ತಾರೆ. ಮತ್ತೊಂದು ಇಂಪಾರ್ಟೆಂಟ್ ಶಿಫಾರಸು ಏನಪ್ಪಾ ಅಂತಂದ್ರೆ ಪ್ರಾಂತೀಯ ಸರ್ಕಾರಗಳಿಗೆ ಹೆಚ್ಚಿನ ಅಧಿಕಾರ ಕೊಡಬೇಕು ಅಂತ ಹೇಳ್ತಾರೆ ಅವರು. ಪ್ರಾಂತೀಯ ಸರ್ಕಾರಗಳಿಗೆ ಸರ್ಕಾರಗಳಿಗೆ ಹೆಚ್ಚಿನ ಅಧಿಕಾರ ಕೊಡಬೇಕು ಅಂತ ಹೇಳಿ ಅವರು ಶಿಫಾರಸನ್ನ ಕೊಡ್ತಾರೆ. ಹೆಚ್ಚಿನ ಅಧಿಕಾರ ಕೊಡಬೇಕು ಅಂತ ಹೇಳ್ತಾರೆ. ಈ ಸಂದರ್ಭದಲ್ಲಿ ಏನು ಭಾರತೀಯರು ಡೊಮಿನಿಯನ್ ಸ್ಟೇಟ್ ಕೊಡಬೇಕು, ಸ್ವರಾಜ್ಯ ಕೊಡಬೇಕು, ಸ್ವಾಯತ್ತತೆ ಕೊಡಬೇಕು ಅಂತಾರಲ್ಲ, ಇಲ್ಲಿ ಅವರು ಸ್ವಾಯತ್ತತೆಯನ್ನ ಕೊಡಬಾರದು ಅಂತ ಹೇಳಿ ಶಿಫಾರಸನ್ನ ಕೊಡ್ತಾರೆ. ಸ್ವಾಯತ್ತತೆಯನ್ನ ನಿರಾಕರಣೆ ಮಾಡ್ತಾರೆ ಇವರು. ನಿರಾಕರಣೆ, ಸ್ವಾಯತ್ತತೆಯ ನಿರಾಕರಣೆ ಮಾಡ್ತಾರೆ. ಹೀಗೆ ಸೈಮನ್ ಆಯೋಗ ಮೂರು ಪ್ರಮುಖ ಶಿಫಾರಸುಗಳನ್ನ ಏನು ಕೊಡ್ತೈತಿಪ್ಪ ಅಂತಂದ್ರೆ, ಫಸ್ಟ್ ಒನ್, ಭಾರತದಲ್ಲಿ ರಾಜಪ್ರಭುತ್ವ ರದ್ದಾಗಬೇಕು, ಪ್ರಾಂತೀಯ ಸರ್ಕಾರಗಳಿಗೆ ಹೆಚ್ಚಿನ ಅಧಿಕಾರ ಕೊಡಬೇಕು ಅಂತ ಹೇಳ್ತಾರೆ. ಭಾರತದಲ್ಲಿ ಡೊಮಿನಿಯನ್ ಸ್ಥಾನವನ್ನು ನಿರಾಕರಣೆ, ಡೊಮಿನಿಯನ್ ಅಂತಂದ್ರೆ ಸ್ವಾಯತ್ತತೆಯನ್ನು ಕೊಡಬಾರದು ಅಂತ ಹೇಳ್ತಾರೆ. ಹೀಗೆ ಸೈಮನ್ ಆಯೋಗ ಭಾರತದಲ್ಲಿ ಒಂದು ಪ್ರಮುಖ ಪಾತ್ರವನ್ನು ವಹಿಸ್ತೈತಿ. I hope ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ರೆ ದಯಮಾಡಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ದಯಮಾಡಿ ಮರಿಬೇಡಿ. ಧನ್ಯವಾದಗಳು.